ಸಮಸ್ತ ವೀಕ್ಷಕರಿಗೂ ಓ ಗೆಳೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, Bigg Boss Kannada season twelve ಈ ವಾರದ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ಒಂದು ದಾಖಲೆನೇ ಆಗೋಯ್ತು. ಯಾಕೆ ಅಂತಂದರೆ ಇಡೀ ಬಿಗ್ ಬಾಸ್ ಸೀಸನ್ಗಳಲ್ಲೇ ಯಾರಿಗೂ ಸಿಕ್ಕದಂತಹ ಒಂದು ಕಿಚ್ಚನ ಚಪ್ಪಾಳೆ ಧ್ರುವಂತ್ ಅವ್ರಿಗೆ ಸಿಕ್ಬಿಡ್ತು. ಅದು ಇಡೀ ಸೀಸನ್ನಿನ ಪರ್ಫಾರ್ಮೆನ್ಸ್ಗಾಗಿ. ನನಗಂತೂ ಗೊತ್ತಿಲ್ಲ ಇಡೀ ಸೀಸನ್ನಲ್ಲಿ ಧ್ರುವಂತ್ ಏನು ಪರ್ಫಾರ್ಮೆನ್ಸ್ ಮಾಡ್ದ, ಏನು ಮನರಂಜನೆಯನ್ನು ಕೊಟ್ಟ, ಕನ್ನಡಿಗರಿಗೆ ಅವನಿಂದ ಏನು ಸಿಕ್ತು ಅಂತ ನನಗಂತೂ ಗೊತ್ತಿಲ್ಲ. ಅಂತೂ ಇಂತೂ ಸಿಕ್ಕಿದೆ, ಸಿಕ್ಕಿದೆ, ಒಳ್ಳೆ ಸರಿಯಾಗೇ ಸಿಕ್ಕಿದೆ. ಹಾಗಾದರೆ ಧ್ರುವಂತ್ಗೆ ಯಾಕೆ ಕೊಟ್ಟರು? ಧ್ರುವಂತ್ ಮಾಡಿದ್ದಾದ್ರೂ ಏನು? ಧ್ರುವಂತ್ ಮಾಡಿದಿಷ್ಟೇ, ಬಿಗ್ ಬಾಸ್ ಮನೆಗೆ ಫಸ್ಟ್ ಬರ್ತಾನೆ, ಏನೋ ಗೊತ್ತಿಲ್ಲದಂಗೆ ಇರ್ತಾನೆ. ಒಬ್ಬರು ವಯಸ್ಸಾದಂಥ ಹಿರಿಯ ಅಜ್ಜಿ ಬಂದಿರ್ತಾರೆ, ಅವ್ರ ಜೊತೆ ಮಿಂಗಲ್ ಆಗ್ತಾನೆ, ಅಮ್ಮ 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 ಅನ್ಕೊಂಡಿರ್ತಾನೆ. ಜೊತೆಗೆ ರಕ್ಷಿತನ್ನು ಜೊತೆಗೆ ಹಾಕೋತಾನೆ, ಅವಳನ್ನ ತಂಗಿ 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 ಅನ್ಕೊಂಡಿರ್ತಾನೆ. ಅಷ್ಟರೊಳಗಾಗಲೇ ರಕ್ಷಿತಂಗೂ ಅವನಿಗೂ ಕಿರಿಕ್ ಸ್ಟಾರ್ಟ್ ಆಗುತ್ತೆ, ದೂರ ಆಗ್ತಾನೆ. ಇನ್ನೊಂದು ಎರಡು ವಾರ ಅಥವಾ ಒಂದು ವಾರ ಆ ಅಜ್ಜಿ ಏನಾದರೂ ಮನೆಯಲ್ಲಿ ಇದ್ದಿದ್ದಿದ್ರೆ ಖಂಡಿತ ಧ್ರುವಂತ್ ಅವ್ರ ಜೊತೆನಲ್ಲೂ ಕೂಡ ಜಗಳ ಆಡ್ತಿದ್ದ. ದೊಡ್ಡ ಮಟ್ಟದಲ್ಲೇ ಜಗಳ ಆಡ್ಬಿಡ್ತಾ ಇದ್ದ. ಅವನು ಯಾರ ಜೊತೆಲೂ ಚೆನ್ನಾಗಿಲ್ಲ, ಎಲ್ಲರ ಜೊತೆಲೂ ಜಗಳ ಆಡ್ಕೊಂಡೇ ಬಂದಿದ್ದಾನೆ. ಹೇಳೋದು ಮಾತ್ರ ನಾನು one man army, fighter fighter, ಒಬ್ಬನೇ ಫೈಟ್ ಮಾಡ್ತೀನಿ ಅಂತ. ಅದೇನು ಫೈಟ್ ಮಾಡೋದ್ನೋ ಅದೇನೋ ಒಂದು ಗೊತ್ತಿಲ್ಲ. ಅಲ್ಲಿಂದ ಇಲ್ಲಿ ಫಿಟ್ಟಿಂಗ್ ಇಡೋದು, ಇಲ್ಲಿಂದ ಅಲ್ಲಿ ಫಿಟ್ಟಿಂಗ್ ಇಡೋದು, ಇದೇ ಕೆಲಸ ಮಾಡ್ಕೊಂಡವನಿಗೆ ಇಡೀ ಸೀಸನ್ ಪರ್ಫಾರ್ಮೆನ್ಸ್ಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅನ್ನೋದಾದರೆ ಗಿಲ್ಲಿಗೆ ಇನ್ಯಾವ ಥರ ಚಪ್ಪಾಳೆ ಸಿಗಬೇಕಿತ್ತು? ಈ ಸೀಸನ್ನ ಮೊದಲನೇ ವಾರದಿಂದ ಇಲ್ಲಿವರೆಗೂ ಕೂಡ ತಲೆ ಮೇಲೆ ಒತ್ತು ಸಾಕ್ತಾ ಇರೋದು ಗಿಲ್ಲಿ ಒಬ್ಬನೇ. ಯಾಕೆಂದರೆ ಎಷ್ಟೋ ಜನ ನಾನು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ದೀನಿ, ನಾವು ಗಿಲ್ಲಿಗೋಸ್ಕರ ನಾವು ಈ ಬಿಗ್ ಬಾಸನ್ನು ನೋಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಕೆಲವು ಕಡೆ ನಾನು ಒಂದು ನಾಲ್ಕು ಜನ ಮಾತಾಡಿಸಿದ್ದೀನಿ, ಅವರು ಕೂಡ ಎಲ್ಲ ಗಿಲ್ಲಿ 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 ಅಂತಾರೆ. ಗಿಲ್ಲಿ ಇಷ್ಟೊಂದು ಪಾಪ್ಯುಲಾರಿಟಿ ಇರಬೇಕಾದ್ರೆ ಇಡೀ ಸೀಸನ್ ಪರ್ಫಾರ್ಮೆನ್ಸುಗೆ ಕಿಚ್ಚನ ಚಪ್ಪಾಳೆ ಧ್ರುವಂತ್ ಸಿಕ್ಕಿರೋದು ನನಗಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಇದ್ರ ಮಧ್ಯೆ ಕಾಡ್ತಾ ಇರೋ ಪ್ರಶ್ನೆ ಏನಪ್ಪ ಅಂತಂದರೆ, ಗಿಲ್ಲಿಗೆ ಏನಾದರೂ ಕೈ ಕೊಡೋದಿಕ್ಕೆ, ಗುನ್ನ ಇಡೋದಿಕ್ಕೆ ಏನಾದ್ರು ಪ್ಲ್ಯಾನ್ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಕಳೆದ ವಾರ ಅಶ್ವಿನಿ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತು, ಓಕೆ, ನೋ ಪ್ರಾಬ್ಲಮ್. ಆ ವಾರ ಅವ್ರದ್ದು ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್, ಸಿಕ್ಕಿದ್ರೆ ಸಿಗಲಿ, ತೊಂದರೆ ಇಲ್ಲ. ಈ ಧ್ರುವಂತ್ಗೂ ಯಾವ್ದಾದ್ರು ಒಂದು ವಾರ ಕಿಚ್ಚನ ಚಪ್ಪಾಳೆ ಸಿಕ್ಬಿಟ್ಟಿದ್ರೆ ತೊಂದರೆ ಇರ್ತಿರ್ಲಿಲ್ಲ. ಇಡೀ ಸೀಸನ್ ಅಂತ ಅಂದಾಗ ಅದೇನು ಕಿತ್ತು ದಬಾಕ್ತಾ ಅಂತ ಕೊಟ್ಟಿದ್ದಾರೋ ನಮಗಂತೂ ಗೊತ್ತಿಲ್ಲ. ಕೊನೆಗೆ ಏನು ಮಾಡ್ತಾನೆ, ಈಗ ಅಶ್ವಿನಿ ಅವ್ರ ಜೊತೆ ತುಂಬ ಕ್ಲೋಸ್ ಆಗ್ಬಿಟ್ಟಿದ್ದಾನೆ. ಒಂದ್ಸರಿ ನೋಡಿರ್ಬೋದು, ಒಂದು ಯಾವುದೋ ಒಂದು ನಾಮಿನೇಷನ್ ಟೈಮಲ್ಲಿ ರಾಶಿಕಾ ಮತ್ತು ಅಶ್ವಿನಿ ಗೌಡ ಅವ್ರನ್ನ ಧ್ರುವಂತ್ ನಾಮಿನೇಟ್ ಮಾಡ್ತಾನೆ. ಅದು ಯಾವ ಬಟ್ಟೆನ ಈ ಥರ ಒಯ್ಯೋದ್ರ ಮೂಲಕ ನಾಮಿನೇಟ್ ಮಾಡಬೇಕಾಗಿರುತ್ತೆ. ಆವಾಗ ಯಾವ ಥರ ಡ್ರಾಮಾ ಮಾಡ್ದ, ಅವನ ಒಂದು ಫಿಸಿಕಲ್ ಇದು ಯಾವ ಥರ ಬಾಡಿ ಲ್ಯಾಂಗ್ವೇಜ್ ಯಾವ ಥರ ಇತ್ತು ಅಂದರೆ, ಎಷ್ಟು ಕಿರ್ಚಿ ಪರ್ಚಿ ಅದೇನೋ ಡ್ಯಾನ್ಸ್ ಎಲ್ಲ ಮಾಡಿ ಒಂಥರ ಅಸಹ್ಯ ಉಂಟು ಮಾಡ್ಬಿಡ್ತಾನೆ. ಜೊತೆಗೆ ಬಿಗ್ ಬಾಸನ್ನೇ ಟೀಕೆ ಮಾಡಿಬಿಡ್ತಾನೆ. ಈ ಕಾರ್ಯಕ್ರಮ ನನ್ನನ್ನು ಕೆಟ್ಟ ರೀತಿ ಪೋಟ್ರೆ ಮಾಡ್ತಾ ಇದೆ, ನಾನು ಹಾಗೆ ಹೀಗೆ, ನಾನು ಒಂಥರ ಹೀರೋ ಥರ, ನನ್ನ ಬಗ್ಗೆ ಕೆಟ್ಟದ್ದು ರವಾನೆ ಆಗ್ತಾ ಇದೆ ಅಂತ ಬಿಗ್ ಬಾಸ್ ಮೇಲೆ ಆರೋಪ ಮಾಡ್ಬಿಡ್ತಾನೆ. ಅಂಥವನಿಗೆ ಇಡೀ ಸೀಸನ್ ಆಫ್ ಪರ್ಫಾರ್ಮೆನ್ಸ್ಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಜ ಇದು ಸಾಮಾಜಿಕ ಜಾಲತಾಣದಲ್ಲಂತೂ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಕಿಚ್ಚನ ಚಪ್ಪಾಳೆಗೆ ವ್ಯಾಲ್ಯೂ ಕಡಿಮೆ ಆಗೋಯ್ತಾ, ಅಪಮೌಲ್ಯ ಆಗೋಯ್ತಾ, ಮಲಿನ ಆಗೋಯ್ತಾ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಕಿಚ್ಚನ ಚಪ್ಪಾಳೆ ಅಪಮೌಲ್ಯ ಆಗೋಯ್ತು. ಇನ್ನು ಮುಂದಿನ ಸೀಸನ್ಗಳಲ್ಲಿ ಕಿಚ್ಚ ಸುದೀಪ್ ಅವರು ಚಪ್ಪಾಳೆ ಕೊಡದೇ ಇರೋದೇ ಒಳ್ಳೆಯದು ಅಂತ ಅನ್ಸ್ಬಿಟ್ಟಿದೆ ಇವಾಗ. ಯಾಕೆಂದ್ರೆ ಧ್ರುವಂತ್ಗೆ ಅದನ್ನೇ ನಾನು ಪದೇ ಪದೇ ಹೇಳ್ತಾ ಇದ್ದೀನಲ್ಲ, ಯಾವುದೋ ಒಂದು ವಾರ ಕೊಟ್ಟು ಬಿಸಾಕಿರೋ ತೊಂದರೆ ಇರ್ತಿರ್ಲಿಲ್ಲ. ಇಡೀ ಸೀಸನ್ನು ಯಪ್ಪ, ಇಡೀ ಸೀಸನಲ್ಲಿ ಅಟ್ಲೀಸ್ಟ್ ಗಿಲ್ಲಿ ಕೊಡದೇ ಇದ್ರು ರಕ್ಷಿತಂಗೆ, ರಘು ಅವ್ರಿಗೆ ಕೊಡ್ಬೋದಾಗಿತ್ತು ಅಲ್ವಾ? ಅವರು ಅಷ್ಟು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಈ ಧ್ರುವಂತ್ಗೆ ಅದು ಯಾಕೆ ಕೊಟ್ರೋ ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ಇಲ್ಲಿ ಏನೋ ನಡೀತಾ ಇದೆ. ಇದನ್ನೆಲ್ಲ ನಾವು ಮೆಟ್ಟಿ ನಿಲ್ಲಬೇಕು ಅಂದರೆ ಗಿಲ್ಲಿನ ಗೆಲ್ಲಿಸಲೇಬೇಕು. ಪದೇ ಪದೇ ಹೇಳ್ತಾ ಇದ್ದೀನಿ, ಗಿಲ್ಲಿ ಗೆಲ್ಲಿ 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 ಅಂದರೆ ಗಿಲ್ಲಿ ಗೆಲ್ಲಲ್ಲ, ವೋಟ್ ಮಾಡಬೇಕು. ವೋಟ್ ಮಾಡಿದ್ರೆ ಮಾತ್ರ ಗಿಲ್ಲಿ ಗೆಲ್ಲಕ್ಕೆ ಸಾಧ್ಯ. ಸುಮ್ಮನೆ ಗಿಲ್ಲಿ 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 ಅಂದ್ಬಿಟ್ರೆ ಏನು ಪ್ರಯೋಜನ ಇಲ್ಲ, ಇನ್ಯಾರೋ ಓಟ್ ಹಾಕಿಸ್ಕೊಂಡು ಇನ್ಯಾರೋ ಗೆದ್ದು ಬಿಡ್ತಾರೆ. ಹಾಗಾಗಿ ಸಮಸ್ತ ಕನ್ನಡ ಜನತೆಯಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ, ಗಿಲ್ಲಿಯನ್ನು ಗೆಲ್ಲಿಸ್ಬೇಕು, ದಯವಿಟ್ಟು ವೋಟ್ ಮಾಡಿ ಗಿಲ್ಲಿಗೆ. ಸುಮ್ಮನೆ ಗಿಲ್ಲಿ ಗೆಲ್ಲಿ ಅಂದರೆ ಆಗೋದಿಲ್ಲ. ನಿಮಗೆ ಗೊತ್ತು, ಹಳ್ಳಿ ಪ್ರತಿಭೆ, ಪ್ರತಿಭಾವಂತ, ಆಗ ಅವ್ನು ಬಡವ ಗಿಡವ ಅನ್ನೋದು ಬಿಟ್ಬಿಡೋಣ, ಅಪ್ರತಿಮ ಪ್ರತಿಭಾವಂತ, ಅತ್ಯಂತ ಮನರಂಜನೆಯನ್ನು ಯಾರಾದರೂ ನೀಡಿದರೆ ಈ ಸೀಸನ್ನಲ್ಲಿ ಅದು ಗಿಲ್ಲಿ ಮಾತ್ರ. ಗಿಲ್ಲಿಗೆ ಮೋಸ ಆಗೋದು ಬೇಡ. ಹಿಂದೆ ಕೂಡ ಇದೇ ಥರ ಆಗಿತ್ತು ಒಂದೆರಡು ಸೀಸನ್ನಲ್ಲಿ, ನೀವು ನೋಡಿರ್ಬೋದು. ಸುನಾಮಿ ಕಿಟ್ಟಿ ಮತ್ತು ದಿವಾಕರ್ ಅವರು ನಿಜವಾಗ್ಲೂ ಬಿಗ್ ಬಾಸನ್ನು ಗೆಲ್ಲುವಂಥ ಸ್ಪರ್ಧಿಗಳೇ ಆಗಿದ್ದರು, ಆದರೆ ಅವ್ರು ಗೆಲ್ಲಕ್ಕಾಗಲಿಲ್ಲ. ಆ ಥರ ಏನಾರ ಗಿಲ್ಲಿಗೆ ಈ ಬಾರಿ ಮೋಸ ಆಗ್ಬಿಡುತ್ತಾ ಅನ್ನೋ ಪ್ರಶ್ನೆ ಗಿಲ್ಲಿ ಅಭಿಮಾನಿಗಳಲ್ಲಿ ಕಾಡ್ತಾ ಇದೆ. ಅದು ತಪ್ಪಬೇಕು ಅಂದರೆ ಪ್ರತಿಯೊಬ್ಬರು ಕೂಡ ಗಿಲ್ಲಿಗೆ ವೋಟ್ ಮಾಡಲೇಬೇಕು, ಗೆಲ್ಲೇಬೇಕು. ಅಶ್ವಿನಿ ಗೌಡ ಬೇಕಾದ್ರೆ ರನ್ನರ್ ಅಪ್ ಆಗಲಿ, ತೊಂದರೆ ಇಲ್ಲ. ಅಶ್ವಿನಿ ಗೌಡ ಅವ್ರದ್ದು ಏನೋ ಅವ್ರ ಬಗ್ಗೆ ನಾವೇನು ಹೇಳೋಂಗೇ ಇಲ್ಲ, ಮೊದಲಿಂದ ಎಲ್ಲ ನೋಡ್ಕೊಂಡೇ ಬಂದಿದ್ದೀರ. ಎಲ್ಲ ಈಗ ಲಾಸ್ಟ್ ವೀಕಲ್ಲಿ ಏನೋ ಸ್ವಲ್ಪ ಶಾಂತವಾಗಿದ್ದರು, ಏನೋ ಪರ್ಫಾರ್ಮೆನ್ಸ್ ಮಾಡಿದ್ರು. ಯಾಕೆಂದರೆ ಸ್ವಲ್ಪ ಅವ್ರದ್ದು ಗುಂಪು ಕಡಿಮೆ ಇತ್ತಲ್ಲ, ಹಾಗಾಗಿ ಅವ್ರ ಬಗ್ಗೆ ಏನು ಮಾತಾಡೋದು ಬೇಡ ಬಿಡಿ, ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಅಷ್ಟು ವೇಸ್ಟೇ. ಇನ್ನು ನಮ್ಮ ಮೇಯ್ನ್ ಫೋಕಸ್ ಇರೋದೇನಪ್ಪ ಅಂತಂದರೆ ಗಿಲ್ಲಿ ಗೆಲ್ಲಬೇಕು, ವೋಟ್ ಮಾಡಿ. ಧ್ರುವಂತ್ ಯಾಕೆ ಕೊಟ್ಟರೋ ಗೊತ್ತಿಲ್ಲ, ಸುದೀಪ್ ಸರ್ ಅದು ಯಾಕೆ ಹಿಂಗೆ ಮಾಡಿದ್ರು ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ವರ್ಸ್ಟ್ ಕ್ಯಾಂಡಿಡೇಟು, ವರ್ಸ್ಟ್ ಕಂಟೆಸ್ಟೆಂಟ್ ಅಂತ ಯಾರು ಇದ್ದರೆ ಬಿಗ್ ಬಾಸಲ್ಲಿ ಅವದೇ ಧ್ರುವಂತ್. ಮೆಂಟಲ್ ಥರ ಆಡ್ತಾನೆ. ಇನ್ನು ಇದಕ್ಕೆ ಕಳಿಸಿದ್ರು ಯಾವುದಕ್ಕೆ, ಸೀಕ್ರೆಟ್ ರೂಮ್ಗೆ. ಅಲ್ಲಿಂದ ಬಂದಮೇಲಂತೂ ಅವನ ಆರ್ಭಟ ನೋಡೋಕ್ಕಾಯ್ತಾ ಇಲ್ಲ. ಅದೇನು ಮನೋರಂಜನೆ ಅಂತ ತಿಳ್ಕೊಬಿಟ್ಟದನ, ಕಿರ್ಚೋದು ಪರ್ಚದ್ನೇ ಮನೋರಂಜನೆ ಅಂತ ತಿಳ್ಕೊಬಿಟ್ಟಿದ್ದಾನೋ ಏನೋ ಗೊತ್ತಿಲ್ಲ. ಜನನೂ ವೋಟ್ ಮಾಡಿಬಿಟ್ಟಿದ್ದಾರೆ, ಫಿನಾಲೆಗೂ ಬಂದ್ಬಿಟ್ಟಿದ್ದಾನೆ. ಮತ್ತು ನಾನು ನಿನ್ನೆ ವಿಡಿಯೋ ಮಾಡಿದ್ದೆ ರಾಶಿಕಾ ಹೋಗ್ತಾಳೆ ಅಂತ, ರಾಶಿಕಾ ಹೊರಗಡೆ ಬಂದಾಯಿತು. ಈ ವಾರ ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಇದೆ ಅಂತ ಹೇಳಿದ್ದಾರೆ. ಬಹುಶಃ ಯಾರು ಹೋಗ್ತಾರೋ ಗೊತ್ತಿಲ್ಲ. ನನಗಂತೂ ಎರಡು ಹೆಸರು ಮನಸ್ಸಲ್ಲಿದೆ, ಕಾವ್ಯ ಅಥವಾ ರಘು ಸರ್ ಹೋಗ್ಬೋದು ಅಂತ ಅನಿಸುತ್ತೆ. ನೋಡೋಣ. ಯಾಕೆಂದರೆ ಧ್ರುವಂತಂತೂ ಹೋಗಲ್ಲ, ಇಡೀ ಸೀಸನ್ಗೆ ಕಿಚ್ಚಾಳೆ ಚಪ್ಪಾಳೆ ತಗೋ ಕೊಟ್ಬಿಟ್ಟಿದ್ದಾರೆ, ಅವನ್ನ ಎಲಿಮಿನೇಟ್ ಮಾಡೋಕ್ಕಾಗಲ್ಲ, ಅವನ್ನ ಫಿನಾಲೆಯಲ್ಲಿ ಉಳಿಸ್ತಾರೆ. ಬಹುಶಃ ರಘು ಅಥವಾ ಕಾವ್ಯ ಇವರಿಬ್ಬರಲ್ಲೊಬ್ಬರು ಖಂಡಿತ ಈ ವಾರ ಮಧ್ಯದಲ್ಲಿ ಹೋಗ್ತಾರೆ. ಫೈನಲಾಗಿ ಆರು ಜನ ಉಳ್ಕೋತಾರೆ. ಗಿಲ್ಲಿ ಗೆಲ್ಲಬೇಕು, ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ಗಿಲ್ಲಿನ ಗೆಲ್ಲಿಸಿ. ಎಲ್ಲ ಈ ಏನು ಕಿತಾಪತಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಚಾನಲ್ ಅವ್ರು ಏನಾರು ಕಿತಾಪತಿ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ, ಗಿಲ್ಲಿನ ಗೆಲ್ಸೋದು ಬೇಡ ಅಂತ ಗೊತ್ತಿಲ್ಲ. ಜನ ನೀವು ವೋಟ್ ಮಾಡಿ, ಅಷ್ಟು ವೋಟ್ ಬಿದ್ದಾಗ ಅವರು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಧ್ರುವಂತ್ ಸರ್ ಕೊನೆಗೆ ಏನೋ ಸಾಧಿಸ್ಬಿಟ್ರಿ, ಗಿಲ್ಲಿಗೆ ಈಗ ತೋರ್ಸೋಕೆ ಸರೋಯ್ತು, ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು ನನ್ನ ಫೋಟೋ ಅಂತ. ಏನೂ ಮಾಡೋಕ್ಕಾಗಲ್ಲ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ, ನಿನ್ಗೊಂದು ಕಾಲ ಬಂದ್ಬಿಟ್ಟಿದೆ, ಇನ್ನೊಂದು ವಾರ ಅದೇನು ಮಾಡ್ತೀಯಾ ಮಾಡು. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.